ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬಸವಲಿಂಗಯ್ಯ ಸ್ವಾಮಿ ಮಾತಾಡೋದು. ಇವತ್ತು ಸಂವಾದದ ಸಂಚಿಕೆ ಇದು ಒಂಬತ್ತನೇ ಸಂಚಿಕೆ. ವಿಷಯ ಏನಂತಂದ್ರೆ, ಆ ಮನುಷ್ಯನಿಗೆ ಮನುಷ್ಯನ ಬೆಲೆ ಏನು ಅಂತ. ಓಕೆನಾ? ನಾವು ಮಾನವನಾಗಿ ಹುಟ್ಟಿದ್ವಲ್ಲ, ಇದಕ್ಕೆ ಬೆಲೆ ಏನಿದಕ್ಕೆ? ಓಕೆ, ಅಂದ್ರೆ ಪ್ರತಿಯೊಂದು ವಸ್ತುವಿಗೂ ಬೆಲೆ ಇದೆ. ಒಂದು ಕಾರ್ ತಗೊಂಡ್ರೆ ಬೆಲೆ ಇದೆ, ಒಂದು ಸ್ಕೂಟರ್ ತಗೊಂಡ್ರೆ ಬೆಲೆ ಇದೆ, ಒಂದು ಮನೆಗೂ ಬೆಲೆ ಇದೆ. ಹಂಗೆ ಮನುಷ್ಯನಿಗೆ ಬೆಲೆ ಏನು ಅಲ್ವಾ? ನಾನು ಮನುಷ್ಯನಾಗಿ ಹುಟ್ಟಿದ ನನಗೆ ಬೆಲೆ ಏನು? ಪ್ರತಿಯೊಂದು ವಸ್ತುವಿಗೆ ಬೆಲೆ ಇದೆ ಅಂತ ಕೇಳಿದಾಗ, ಪ್ರಪಂಚದಲ್ಲಿ ಅತೀ ಶ್ರೇಷ್ಠವಾದ ಜಾತಿ ಯಾವುದಂದ್ರೆ ಅದು ಮನುಷ್ಯ ಜಾತಿ ಅಲ್ವಾ? ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಓಕೆನಾ? ಇದಕ್ಕೆ ಬೆಲೆನೇ ಇಲ್ಲ ಮನುಷ್ಯನ ಜಾತಿ. ಯಾರನ್ನು ಬೇರೆ ವಸ್ತುಗಳೆಲ್ಲ ಕೊಂಡ್ಕೊಂಡ್ಕೊಳ್ಬೋದು, ಮನುಷ್ಯನಿಗೆ ಕೊಂಡ್ಕೊಳ್ಳೋಕ್ಕಾಗತ್ತನ್ರಿ ಬೆಲೆ ಕೊಟ್ಟು? ಆಗಲ್ಲ. ಹಂಗೆ ಮನುಷ್ಯ ಒಂದು ಶ್ರೇಷ್ಠವಾದ ಜಾತಿ. ಹೀಗೆ ಅಂದ್ರೇನು, ಅವರು ಲೈಫ್ ಸ್ಟೈಲ್ಗಳು ಬೇರೆ ಬೇರೆ ಆಗಿರ್ಬೋದು, ಬದುಕುವ ರೀತಿ ಬೇರೆ ಅಲ್ವಾ? ಅಂದ್ರೆ ಬೇರೆ, ಒಬ್ಬನು ರಿಚ್ ಆಗಿ ಬದುಕ್ತಾನೆ, ಒಬ್ಬನು ಬಡವನಾಗಿ ಬದುಕ್ತಾನೆ, ಒಬ್ಬ ಮಧ್ಯವರ್ಗದವನಾಗಿ ಬದುಕ್ತಾನೆ. ಹಿಂಗೆ ಅಂದ್ರೆ ಆ ಬದುಕುವ ರೀತಿ ಬೇರೆ ಬೇರೆ ಹೊರತು ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದಕ್ಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ ನಿಮ್ಗೆ. ಏನಂತಂದ್ರೆ, ಒಬ್ಬ ಮನುಷ್ಯ ಅವನು ಬೇಜಾರು ಮಾಡ್ಕೊಂಡು ಹೋದ್ನಂತ ದೇವ್ರ ಹತ್ರ. ದೇವ್ರೇ, ನನ್ನ ನೀನು ಈ ಭೂಮಿ ಮೇಲೆ ಹುಟ್ಟಿಸ್ಬಿಟ್ಟಿದೆಯಲ್ಲಪ್ಪ, ನನ್ನ ಬೆಲೆ ಏನು? ಹುಟ್ಟಿಸಿ ನನ್ನ ಬೆಲೆ ಏನು ನಿನಗೆ ಅಂತ ಕೇಳಿದಾಗ ದೇವರು ದಿಗ್ಭ್ರಮಣೆ ಆಗ್ಬಿಡ್ತಾವಂತ. ಏನು ಈ ರೀತಿ ಕೇಳ್ತಾ ಇದ್ದಾನೆ? ಒಂದು ವಸ್ತುವಿಗೆ ಬೆಲೆ ಕಟ್ಟಬಹುದು, ಅದು ಮನುಷ್ಯನ ಜಾತಿಗೆ ಬೆಲೆ ಕಟ್ಟಕ್ಕಾಗತ್ತ ನಾವು? ಅದು ಒಂದು ಅಮೂಲ್ಯವಾದ ಜ ಇದು ಶ್ರೇಷ್ಠವಾದ, ಜಗತ್ತಿನ ಶ್ರೇಷ್ಠವಾದ ಜಾತಿ ಯಾವುದಂದ್ರೆ ಅದು ಮನುಷ್ಯ ಜಾತಿ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಕೇಳಿದಾಗ ಅವಾಗ ದೇವರು ವಿಚಾರ ಮಾಡಿ ಹೇಳ್ತಾವಂತೆ. ವಿಚಾರ ಮಾಡಿ ಏನ್ ಮಾಡ್ತಾವಂತಂದ್ರೆ, ಒಂದು ಕಲ್ಲು ಕೊಡ್ತಾವಂತೆ. ಕಲ್ಲು ಕಲ್ಲು ಕೊಟ್ಬಿಟ್ಟು ಮನುಷ್ಯನಿಗೆ ಹೇಳ್ತಾವಂತೆ, ನೋಡಪ್ಪ, ಈ ಕಲ್ಲು ಬೆಲೆ ಕೇಳ್ಕೊಂಬ, ಆದ್ರೆ ಈ ಇದನ್ನ ಮಾರಂಗಿಲ್ಲ, ನೀನು ಮಾರಬಾರ್ದು, ಓಕೆನಾ? ಇದು ಬೆಲೆ ಕೇಳ್ಕೊಂಬ ಅಷ್ಟೇ ಹೋಗಿ ನೀ ಅಂತ. ಅವಾಗ ಇದೇನಿದು, ದೇವ್ರು ಹಿಂಗ್ ಹೇಳ್ತಾ ಇದಾರೆ, ಒಂದು ಕಲ್ಲು ಕೊಟ್ಬಿಟ್ಟು ಅದ್ರ ಕಲ್ಲು ಏನು ಬೆಲೆ ಇರುತ್ತೆ ಅಂತ ಅವನು ಹಾಸ್ಯಾಸ್ಪದವಾಗಿ ಇದು ಮಾಡ್ತಾನೆ. ಆಯ್ತು ಹಂಗಂತ ಹೇಳ್ಬಿಟ್ಟು ಕೆಳಗಡೆ ಬರ್ತಾನೆ. ಬಂದು ಬಂದಲ್ಲಿ ಫಸ್ಟ್ ತರಕಾರಿ ಅಂಗಡಿ ಹೋಗ್ತಾನೆ. ಕಲ್ಲು ನೋಡ ಮಾಡ್ ತಗೊಂತಾರೇನೋ, ಬೆಲೆ ಎಷ್ಟು ಅಂತ ಇದ್ರ ಬಗ್ಗೆ ಕೇಳ ವಿಚಾರ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತರಕಾರಿ ಅಂಗಡಿಗೆ ಹೋಗ್ತಾನೆ. ಅವನು ಕಲ್ಲು ನೋಡ್ಬಿಟ್ಟು, ಇದಕ್ಕೊಂದು ಎರಡು ಕೆ ಜಿ ನಾನು ತರಕಾರಿ ಕೊಡ್ತೀನಿ ನೋಡು ಅಂತಂತ. ಅವನು ಅವನಿಗೆ ಆಸೆ ಆಗುತ್ತೆ ತಗೋಬೇಕಂತ, ಆದ್ರೆ ಮಾರಂಗಿಲ್ಲಲ್ಲ, ಅಷ್ಟನ್ನ ಬೆಲೆ ಐತಿಲ್ಲ, ಕಲ್ಲಿಗೆ ಬೆಲೆ ಐತಿಲ್ಲ ಅಂತ ಅವನು, ಕಲ್ಲಿಗೆ ಬೆಲೆ ಐತೆ ನನಗೆ ಬೆಲೆ ಇಲ್ಲ ಅಂತ ನಾನು. ನೆಕ್ಸ್ಟ್ ಹಂಗೆ ಮುಂದೆ ಹೋದಂಗೆಲ್ಲ ಆ ಹಣ್ಣು ಮಾರ್ತಾ ಇದ್ದಂತ ಅವನು. ಹಣ್ಣು ಮಾರೋನ ಹತ್ರ ಕೊಟ್ಟಾಗ ಹೋದಂತ ಅವನು ಹೇಳ್ದಂತ, ಇದಕ್ಕೊಂದು ಒಂದು ಐದು ಆರು ಕೆ ಜಿ ಹಣ್ಣು ಕೊಡ್ತ ನೋಡು ಅಂತ. ಹೌದಾ, ಐದು ಆರು ಕೆ ಜಿ ಹಣ್ಣು ಕೊಡ್ತಾವ ನಾವು, ಅವನಿಗೆ ಖುಷಿ. ಆದ್ರೆ ಅದು ಮಾರಂಗಿಲ್ಲ, ದೇವ್ರು ಹೇಳ್ಬಿಟ್ಟಿದ್ದ ಮಾರಂಗಿಲ್ಲ ಅದನ್ನ.
ಮತ್ತೆ ಹಂಗೆ ಮುಂದೆ ಹೋಗ್ತಾ ಅಂತೆ. ಹೋಗ್ಬೇಕಾದ್ರೆ ಒಂದು ಬಂಗಾರದ ಅಂಗಡಿ ಸಿಗುತ್ತಂತೆ. ಬಂಗಾರ ಮಾಡ್ತಾರಲ್ಲ, ಬಂಗಾರ ಬಂಗಾರ ಅಂಗಡಿಗೆ ಹೋದಾಗ ಅವನು ನೋಡ್ತಾ ಅಂತೆ. ಇವ್ನು ನೋಡಿಬಿಟ್ಟು ಆಶ್ಚರ್ಯ ಪಡ್ತಾನೆ, ಕಲ್ಲು ಎಲ್ಲಿ ಸಿಕ್ತು ನಿಂಗ? ನಾನು ಇದಕ್ಕೊಂದು ಮೂರು ಲಕ್ಷ ಕೊಡ್ತೀನಿ ನೋಡಂತ ಅಂತ. ಆ ಅವನು ದಿಗ್ಭ್ರಮಣೆ ಆಗ್ಬಿಡ್ತಾವಂತ ಅವನು, ಏನು ಮೂರು ಲಕ್ಷ ಬರ್ತಲ್ಲ ತಗೊಂಬಂತ ಅಂದ್ರೆ ಅದು ದೇವ್ರು ಹೇಳ್ಬಿಟ್ಟಿದಂತಲ್ಲ, ಮಾರಂಗಿಲ್ಲ ಅದನ್ನ. ಮತ್ತೆ ಆಯ್ತು ಅಂತ ಮುಂದೆ ಹೋಗ್ತಾ ಅಂತ ಅವ್ನು ಕರಿತಾ ಅಂತ, ಬಾರಪ್ಪ ಇನ್ನೊಂದು ಎರಡು ಮೂರು ಲಕ್ಷ ಜಾಸ್ತಿ ಕೊಡ್ತೀನಿ ನಿಂಗೆ ಅಂತಂದ ಅಂತ. ಅವಾಗಿದ್ರೆ ಅವನು ಆಯ್ತು ಹಂಗ ಹೋಗ್ಬಿಡ್ತಂತ ಮುಂದಕ್ಕೆ. ಹೋದಾಗ ನೆಕ್ಸ್ಟ್ ವಜ್ರದ ಅಂಗಡಿ ಹೋಗ್ತಾಂತೆ. ವಜ್ರ, ದೊಡ್ಡದು ವಜ್ರ, ಅದು ಅದೇ ಅದು ಕೂಡ ಆ ಮಾರಾಟ ಇರುತ್ತೆ ವಜ್ರದ್ದು. ಅವನು ಆ ಕಲ್ಲು ನೋಡ್ಬಿಟ್ಟಿದಕ್ಕೆ, ಹ್ಮ್ ನೋಡಪ್ಪ ಈ ಕಲ್ಲು ನನ್ನ ಆಸ್ತಿ ಇಡೀ ಪ್ರಪಂಚವನ್ನು ಮಾರಿದ್ರೆ ಇದು ಬೆಲೆ ಕಟ್ಟಕ್ಕಾಗಲ್ಲ ಇದು ಅಂತ, ನನಗೆ ತಗೊಳಕ್ ಶಕ್ತಿ ಇಲ್ಲ, ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ನಿನಗೆ ಅಂತಂತ. ಹೌದು, ಅಷ್ಟು ಬೆಲೆ ಬಾಳತ್ತ ಇದು ಅಂತೇಳಿ ಆ ಹೇಳ್ತಾ ಅಂತ. ಅವಾಗ ಅವಾಗ ಆ ಮತ್ತೆ ಅದು ಮಾರಂಗಿಲ್ಲಲ್ಲ, ಅಷ್ಟು ಕೋಟಿ ಐವತ್ತು ಲಕ್ಷ ಕೊಡ್ತೀನಿ ಅರವತ್ತು ಲಕ್ಷ ಕೊಡ್ತೀನಿ ಅಂತ ಎಲ್ಲಾ ಕೇಳ್ತಾ ಅಂತವನು. ಆದ್ರೆ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ನಾನು ಇಡೀ ಆಸ್ತಿ ಮಾರಿದ್ರು ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಅಂತ. ಅದು ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತಂತ, ಕೊಡ್ಬೇಕಂತನ ದೇವ್ರು ಮಾರಂಗಿಲ್ಲ. ಅವಾಗ ಆ ಮನುಷ್ಯ ಮತ್ತೆ ಮಾಡ್ತಾ ಅಂತ ದೇವ್ರ ಹತ್ರ ಹೋಗ್ತಾ ಅಂತ, ದೇವ್ರೇ ಈ ರೀತಿ ಆಯ್ತು, ಎಲ್ಲರೂ ನನ್ನ ಬೆಲೆ ಕಟ್ಟಿದರು, ಆದ್ರೆ ಇದಕ್ಕೆ ಒಂದು ಅಷ್ಟು ಬೆಲೆ ಇದೆ ಅಂತಂತ. ಏನ್ ಮಾಡೋದು, ಯಾರು ನಾನು ಕೊಡ್ಬೇಕಂತ ನೀವು ಮಾರಾಟ ಮಾಡ ಅಂತ ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ಏನ್ ಮಾಡೋದು ಅಂತ. ನೋಡಪ್ಪ, ನೀ ತರಕಾರಿ ಅಂಗಡಿ ಹತ್ರ ಓದಿ ಅವನ್ ಎರಡು ಕೆಜಿ ತರಕಾರಿ ಕೊಡ್ತಂತ, ಹಣ್ಣೆ ಅಂಗಡಿ ಹತ್ರ ಓದಿ ಅವನ ಏನೋ ಐದು ಕೆಜಿ ಇದು ಕೊಡ್ತಂತ, ಆಮೇಲೆ ಬಂಗಾರದ ಅಂಗಡಿ ಹತ್ರ ಓದಿ ಅವ್ನು ಮೂರ್ ನಾಲ್ಕು ಲಕ್ಷ ಕೊಡ್ತಂತ, ಅದಕ್ಕೆ ಆ ವಜ್ರದ ಅವನ ಹತ್ರ ಓದಿ ಅವನ ಏನಂದ, ಬೆಲೆ ಕಟ್ಟಕ್ ಆಗದೇ ಇಲ್ಲ ಅಂತಂದ. ಇದು ಬೆಲೆ ಕಟ್ಟಕ್ಕನ ಆಗಲ್ಲ, ಆಮೇಲೆ ನನ್ನ ಇಡೀ ಇದು ಆಸ್ತಿ ಮಾರಿದ್ರು ಆ ತಗೊಳೋ ಶಕ್ತಿ ನನ್ನ ಹತ್ರ ಇಲ್ಲ ಅಂತ ಹೇಳ್ತಂತ. ಅವಾಗ ದೇವ್ರ ಹೇಳ್ತ ಅಂತ, ಹಂಗ ನೀನು ನಿನಗೆ ಬೆಲೆ ಕಟ್ಟಕ್ಕ ಆಗಲ್ಲ, ನಾನು ಏನಕ್ಕೆ ಬೆಲೆ ಕಟ್ಟಲಿಲ್ಲ ಹಂಗೆ ನೀನ್ ಏನಂತಂದ್ರೆ ನಾನು ನಿನಗೆ ಬೆಲೆ ಕಟ್ಟಲಾಗಲ್ಲ, ಅದಕ್ಕೆ ನೀನ್ ಬೆಲೆ ಕಟ್ಟಲಾಗದಂತ ವಸ್ತು ಏನಂದ್ರೆ ನೀ ಬದುಕುವ ರೀತಿ, ನಿನ್ನ ನೀನೇನಾದ್ರೆ ಭೂಮಿ ಮೇಲೆ ಬಿಟ್ಟಿದ್ದೀನಿ, ಅದು ನಿನಗೆ ಬಿಟ್ಟಿತ್ತು, ಹೆಂಗ್ ಜೀವನ ಮಾಡಬೇಕು ಹೆಂಗ್ ಜೀವನ ಇಲ್ಲ ಅದು ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾ ಅಂತ. ಅವಾಗ ಮನುಷ್ಯ ಅವನಿಗೆ ಅರಿವಾಗುತ್ತಂತೆ, ಹೌದಲ್ಲ ಎಂಥ ಶ್ರೇಷ್ಠವಾದ ನಮಗೆ ಮಾನವ ಜಾತಿ ಇದು ಅಂತ. ಅದಕ್ಕೆ ಫ್ರೆಂಡ್ಸ್ ಏನಂದ್ರೆ ನಮಗೆ ಶ್ರೇಷ್ಠವಾದ ಜಾತಿ ಇದು ಮನುಷ್ಯ ಜಾತಿ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ನಾವು ಅದನ್ನ ಬದಲಾಯಿಸುವ ರೀತಿ, ಬದುಕು ಬದುಕುವ ರೀತಿ ಏನಂದ್ರೆ ಸ್ವಲ್ಪ ನಾವು ಚೇಂಜ್ ಮಾಡ್ಕೋಬೇಕು ಅಷ್ಟೇ. ನಮಸ್ಕಾರ.